ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಬನ್ನಿ ಬನ್ನಿ, ಬಡೂರು ಮನೆ ಮದ್ವೆ, ನಮ್ಮ ಆಹ್ವಾನ ಮನ್ನಿಸಿ ದೊಡ್ಡ ಮನ್ಸ್ ಮಾಡಿ ಬಂದಿದ್ದೀರಿ, ಶಾರದಮ್ಮ ಆತ್ಮೀಯತೆಯಿಂದ ಸ್ವಾಗತಿಸಿದ್ರು. ಗೋದಮ್ಮ ವೆಂಕಟೇಶನ್ ಶ್ಯಾಮಲಾಳಿಗೆ ಬೆಳ್ಳಿ ತಟ್ಟೆ, ಅರಿಶಿಣ ಕುಂಕುಮದ ಬಟ್ಟಿಲು ಒದಿಸಿದ್ರು. ಸುಬ್ಬರಾಮಯ್ಯ ವಧುವಿಗೆ ವೆಂಕಟೇಶ್ವರ ಲಕ್ಷ್ಮಿಯ ಬೆಳ್ಳಿ ಫೋಟೋ ಒದಿಸಿದ್ರು. ದೊಡ್ಡ ಮನ್ಸ್ ಮಾಡ್ದವರು ನಾವಲ್ಲಮ್ಮ, ನೀವು ದೊಡ್ಡ ಮನ್ಸ್ ಮಾಡ್ಬೇಕು, ಸುಬ್ಬರಾಮಯ್ಯ ಪ್ರಾರಂಭಿಸಿದ್ರು. ಶಚಿ ಗೋದಮ್ಮನ ಬಳಿ ಕುಳಿತು ಕೇಳಿದ್ಲು, ಬಾಸ್ ಯಾಕೆ ಬರಲಿಲ್ಲ? ಸರ್ವೋತ್ತಮ್, ನರೋತ್ತಮ್ ಎಲ್ಲಿ? ರಿಮ್ಜಿಮ್ ಎಲ್ಲಿ? ಅವರನ್ನೆಲ್ಲ ನಾವು ಹೋಗಿ ಕಳಿಸ್ತೀವಿ. ಪುರುಷು ಬರೋ ಮಟ್ಟಿಗೆ ಕಾಣೆ, ಅವನ ದೇಹ ಸ್ಥಿತಿ ಇನ್ನೂ ಸುಧಾರಿಸಿಲ್ಲ. ಇಷ್ಟರಲ್ಲಿ ಸುಬ್ಬರಾಮಯ್ಯ ಶಾರದಮ್ಮ ಶಿವಪ್ರಕಾಶ್ರೊಂದಿಗೆ ಪೀಠಿಕೆ ಪ್ರಾರಂಭಿಸಿದ್ರು. ಅವಳನ್ನ ನೋಡ್ದೆ ತಡ ಮನ್ಸ್ ಮಾಡ್ಬಿಟ್ರು. ನೀವು ಆಗ್ಲಿ ಅಂದ್ರೆ ಮುಂದಿನ ಮಾತು. ಶಾರದಮ್ಮ ಗಲಿಬಿಲಿಗೊಂಡ್ರು. ಈಗ ತಾನೇ ಒಬ್ಬ ಮಗಳ ಮದ್ವೆ ಮಾಡಿ ಸುಧಾರಿಸಿಕೊಳ್ಳಲು ಬಹಳಷ್ಟು ಕಾಲ ಬೇಕು. ಈಗ್ಲೇ ಇನ್ನೊಬ್ಳು ಮಗಳ ಮದ್ವೆ ಅಂದ್ರೆ ಹೇಗೆ ಸಾಧ್ಯ? ಶಿವಪ್ರಕಾಶ್ ಶಾರದಮ್ಮನವರು ಗಲಿಬಿಲಿಗೊಂಡದ್ದು ಕಂಡು ಅವರ ಸಹಾಯಕ್ಕೆ ಬಂದ್ರು. ಆಗ್ಲಿ, ಈ ಮದ್ವೆ ಗಲಾಟೆಲಿ ಮಾತುಕತೆ ಬೇಡ. ಮದ್ವೆ ಗಲಾಟೆ ಎಲ್ಲ ಮುಗಿಲಿ, ನಿಧಾನವಾಗಿ ಒಂದಿನ ಕುತ್ಕೊಂಡು ಮಾತಾಡೋಣ. ಸುಬ್ಬರಾಮಯ್ಯ ತಲೆಯಾಡಿಸಿದ್ರು. ಆಗ್ಲಿ, ಹಾಗೆ ಮಾಡೋಣ. ಆದ್ರೆ ಮಾತು ತಿಳಿಸ್ದೆ ಅಷ್ಟೆ. ಪುರುಷೋತ್ತಮ್ ಶಚಿ ಒಳ್ಳೆ ಜೋಡಿ. ಮನೆಗೆ ಬಂದು ಅವರೇ ಕೇಳ್ತಾ ಇರ್ಬೇಕಾದ್ರೆ ನಿಧಾನ ಮಾಡೋದು ಸರಿಯಲ್ಲ. ಮತ್ತೆ ಇಂಥ ಸಂದರ್ಭ ಸಿಗ್ಬೇಕಲ್ಲ. ನಿಮ್ ಹುಡ್ಗಿ ಜಾತಕ ಇದ್ರೆ ಕೊಡಿ. ಶಾರದಮ್ಮ, ಶಚಿದು ಜಾತಕ ಇದ್ರೆ ಬೇಕಂತಲ್ಲ, ಶಿವಪ್ರಕಾಶ್ ಹೇಳಿದಾಗ ಶಾರದಮ್ಮ ಚಡಪಡಿಸಿದ್ರು. ಅದು ಮನೇಲಿದೆ, ನಿಧಾನವಾಗಿ ಹುಡುಕಿ ತೆಗಿಬೇಕು. ಹಾಗೆ ಮಾಡಿ, ಮುಂದಿನ ವಾರದೊತ್ತಿಗೆ ಕಳ್ಸ್ಕೊಡಿ. ಶಚಿ ಹೇಗಿದ್ರೂ ಆಫೀಸಿಗೆ ಬರ್ತಾಳಲ್ಲ, ಅವಳ ಕೈಲಿ ಕಳ್ಸ್ಕೊಟ್ರು ಸರಿ, ಸುಬ್ಬರಾಮಯ್ಯ ಹೇಳಿದ್ರು. ಶಿವಪ್ರಕಾಶ್ ಶಾರದಮ್ಮನನ್ನ ಒಂದು ಮೂಲೆಗೆ ಜನಜಂಗುಳಿಯಿಂದ ದೂರ ಕರೆದೊಯ್ದ್ರು. ನೋಡಿ ಶಾರದಮ್ಮ, ಶಚಿ ಅದೃಷ್ಟವೇ ಅದೃಷ್ಟ. ಮನೆಗೆ ಹುಡ್ಕೊಂಡು ಕೇಳ್ತಾ ಇದ್ದಾರೆ. ವೆಂಕಟೇಶನ್ ಲಕ್ಷ್ಮೀಪುತ್ರರು. ಅವ್ರ ಮನೆ ಸೊಸೆಯಾಗಿ ಹೋದ್ರೆ ಶಚಿಯ ಅದೃಷ್ಟವೇ ಅದೃಷ್ಟ. ನೀವು ಜಾತಕ ನಾಳೆ ನಾಡಿದ್ದು ಕೊಡಿ, ನಾನೇ ತಗೊಂಡೋಗಿ ಮಾತಾಡ್ಕೊಂಡ್ ಬರ್ತೀನಿ. ಶಚಿಗೆ ತಿಳಿದ್ರೆ ಒಪ್ತಾಳೋ ಇಲ್ವೋ. ಒಂದ್ ವೇಳೆ ಎಲ್ಲ ಸರಿ ಹೋದ್ರೆ ಹೇಗೆ ಮಾಡೋದು? ನನ್ ಕೈ ಸದ್ಯಕ್ಕೆ ಬರ್ದಾಗೋಗಿದೆ, ಶಾರದಮ್ಮ ಅವಲತ್ತುಗೊಂಡ್ರು. ದೊಡ್ಡ ಮನೆಯವರು ಅಂದ್ರೆ ಅವ್ರಿಗೆ ತಕ್ಕಾಗೆ ಮಾಡ್ಬೇಕಾಗತ್ತೆ. ನಂಗೇನೋ ದೊಡ್ಡೋರ್ ಸಹವಾಸವೇ ಬೇಡ ಅನ್ಸುತ್ತೆ. ಅವ್ರು ಹೇಗೋ ಏನೋ. ನೀವು ಎಲ್ಲಕ್ಕೂ ಹಿಂಜರಿತೀರಿ ಶಾರದಮ್ಮ. ನಾನ್ ಹೇಳಿದ್ನಲ್ಲ, ನೀವು ಮನಸ್ ಮಾಡಿ ಜಾತಕ ನನ್ನ ಕೈಗೆ ಕೊಡಿ, ನಾನ್ ಮಿಕ್ಕಿದ್ ನೋಡ್ಕೋತೀನಿ, ಬಲ್ವಂತದಿಂದ ಒಪ್ಪಿಸಿದ್ರು. ವೆಂಕಟೇಶನ್ ಗೋದಮ್ಮ ಶಚಿಯೊಂದಿಗೆ ಮಾತಿಗೆ ನಿಂತಿದ್ರು.
ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು, ಶಚಿ ಉಪಚರಿಸಿದ್ಲು. ಇಲ್ಲಮ್ಮ, ಮನೆಯಲ್ಲಿ ಪುರುಷೋತ್ತಮ್ ಒಬ್ನೇ ಇದ್ದಾನೆ. ಅವನೊಬ್ನೇ ಅಲ್ಲಿರ್ಬೇಕಾದ್ರೆ ಹೇಗೆ ಊಟ ಮಾಡೋದಮ್ಮ? ಪುರುಷೋತ್ತಮ್ನ ಮಾತು ಬರುತ್ತಲೇ ಶಚಿ ಮೆತ್ತಗಾದಳು. ನಾಳೆ ಹೇಗಾದ್ರೂ ಮಾಡಿ ಟೈಮ್ ಮಾಡ್ಕೊಂಡು ಅವ್ರನ್ನ ನೋಡಿ ಹೋಗಲು ಬರ್ತೀನಿ. ಹಾಗೆ ಮಾಡು ತಾಯಿ, ಒಬ್ನೇ ಕೂತು ಮಲ್ಗಿ ಬೇಜಾರ್ ಮಾಡ್ಕೊಂಡಿದ್ದಾನೆ, ವೆಂಕಟೇಶನ್ ಹೇಳಿದ್ರು. ನೀನು ಆಫೀಸಿಗೆ ಹೋಗ್ದಿದ್ರೂ ಪರವಾಗಿಲ್ಲ, ಆದ್ರೆ ಅವನ್ ಜೊತೆ ಒಂದಿಷ್ಟು ಮಾತಾಡಿ ಅವನ್ ಬೇಸರ ನೀಗ್ಸು ಸಾಕು. ಅವರು ಹೊರಟು ನಿಂತಾಗ ಶಿವಪ್ರಕಾಶ್ ಕೈ ಮುಗಿದ್ರು. ಸುಬ್ಬರಾಮಯ್ಯ ಎಲ್ಲ ಹೇಳಿದ್ದಾರೆ, ಒಂದೆರಡು ದಿನಗಳಲ್ಲಿ ಬಂದು ನೋಡ್ತೀವಿ, ತಾವು ಊಟ ಮುಗಿಸಿ ಹೋಗಿದ್ರೆ ಚೆನ್ನಾಗಿರೋದು, ಬಾಯಿ ಉಪಚಾರ ಮಾಡಿದ್ರು. ಆಗ್ಲೇ ಮದುವೆಯ ಚಪ್ಪರದಲ್ಲೇ ಮಾತುಕತೆ ಪ್ರಾರಂಭವಾಗಿತ್ತು. ಯಾರೋ ಭಾರಿ ಶ್ರೀಮಂತರು ಶಚಿನ ಕೇಳ್ಕೊಂಡ್ ಬಂದಿದ್ರಂತೆ. ಶಾರದಮ್ಮನ್ನ ಇನ್ನೂ ಹಿಡಿಯೋರೇ ಇಲ್ಲ, ಒಂದು ತುಳಸಿ ದಳ ಇಟ್ಟು ದಾರೆ ಎರೆದುಕೊಟ್ರೆ ಸಾಕು ಅಂದ್ರಂತೆ. ನನ್ನ ಮದ್ವೆ ವಿಷಯ ಯೋಚನೆ ಮಾಡ್ತಾ ಇಲ್ಲ, ನಾನು MD ವಿಷಯ ಯೋಚಿಸ್ತಾ ಇದ್ದೀನಿ. ಅವರು ಬೆತ್ನ ಪ್ರೀತಿಸ್ತಾ ಇದ್ರು. ಅವ್ರ ಮನೆಯವರು ಅವರಿಬ್ರನ್ನ ದೂರ ಮಾಡ್ಬೇಕು ಅಂತ ಅವಣಿಸಿ ಮಾಡ್ಬಾರ್ದನ್ನ ಮಾಡಿ ಅವ್ರನ್ನ ಹಿಂಸೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಕಾಯಿಲೆ ಬಿದ್ದಿದ್ದಾರೆ. ನಾನೇನಾದ್ರೂ ಮಾಡೋ ಹಾಗಿದ್ರೆ ಹೇಗಾದ್ರೂ ಮಾಡಿ ಇಬ್ರನ್ನ ಸೇರ್ಸ್ಬೇಕು ಅಂತ ಆಸೆ ಗೊತ್ತಾ ಶ್ರೀರಾಮ್? ಅವ್ರ ತಂದೆ ತಾಯಿ ಕಣ್ಣಿಗೆ ಮಣ್ಣೆರಚಬೇಕೆಂದು ಅವರು ನನ್ನ ಇಷ್ಟಪಡ್ತೀನಿ, ನನ್ನೇ ಮದ್ವೆ ಆಗ್ತೀನಿ ಅಂತ ನಟಿಸ್ತಾ ಇದ್ದಾರೆ. ಆದ್ರೆ ನಿಜಾಂಶ ಅವ್ರಿಗೆ ಗೊತ್ತಿಲ್ಲ. ಅವರ ವಧುವಾಗಿ ನಟಿಸಲೇ ನನಗೆ ಶ್ಯಾಮಲನ ಮದ್ವೆಗೆ 25,000 ಕೊಟ್ಟದ್ದು. ಹಣ ತಗೊಂಡಿದ್ದೀನಿ, ಆದ್ರೆ ಅವರಿಗೆ ಉಪಕಾರ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ನನ್ನ ಮನಸ್ಸು ಕೊರೀತಿದೆ. ಶ್ರೀರಾಮ್ ನಿಬ್ಬೆರಗಾಗಿ ಅವಳತ್ತ ನೋಡಿದ. ನಿಂಗೆ ತಲೆ ಸರಿಯಾಗಿದೆ ತಾನೆ? ಅವ್ರ ಫಿಯಾನ್ಸೆ ಆಗಿ ನಟಿಸಲು ಒಪ್ಪಿದ್ಯಲ್ಲ, ಜನ ಏನಂತಾರೆ? ನಾಳೆ ಅವನು ಆ ಬೆತ್ನ ಮದ್ವೆ ಆಗಿ ಹೊರಟೋದ್ರೆ ನಿನ್ ಗತಿ ಏನಾಗುತ್ತೆ ಅಂತ ಗೊತ್ತಾ? ಈ ವಿಷಯನ ಆಂಟಿಗೆ ನೀನು ತಿಳಿಸಿದ್ಯಾ? ಸದ್ಯ ನೀನೀಗ ಏನು ತಿಳ್ಸಕ್ ಹೋಗ್ಬೇಡ, ಕಾಲ ಬಂದಾಗ ನಾನೇ ತಿಳಿಸ್ತೀನಿ. ಶಚಿ ಅಲ್ಲಿಂದ ಹೊರಟಳು. ಈ ವಿಚಾರ ಯಾರ ಹತ್ರನಾದ್ರೂ ಬಾಯ್ ಬಿಟ್ರೆ ಹುಷಾರು, ನನ್ನ ನಾನ್ ನೋಡ್ಕೊಳ್ಬಲ್ಲೆ. ಶ್ಯಾಮಲನನ್ನ ಗಂಡಿನವರು ಮನೆ ತುಂಬಿಸಿಕೊಳ್ಳುವವರೆಗೂ ಶಚಿ ಜೀವ ಬಿಗಿ ಹಿಡಿದ್ಲು. ಶ್ಯಾಮಲ ಪ್ರದೀಪನೊಂದಿಗೆ ಬಿಡದಿ ಮನೆಯಲ್ಲಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರದಲ್ಲಿ ಮುಳುಗಿದ್ದಾಗ ಸಮಯ ನೋಡಿ ಶಚಿ ಮದುವೆ ಮನೆಯಿಂದ ನುಣುಚಿಕೊಂಡ್ಳು. ವೆಂಕಟೇಶನ್ ಸುಬ್ಬರಾಮಯ್ಯ ಆಗಲೇ ತಾಯಿಯೊಂದಿಗೆ ಶಿವಪ್ರಕಾಶ್ರೊಂದಿಗೆ ತನ್ನ ಬಗ್ಗೆ ವಿಚಾರಿಸುತ್ತಿದ್ದು ಅವಳಿಗೆ ತಿಳಿದಿತ್ತು. ಕಾರ್ಯ ಮಿಂಚಿ ಹೋಗುವ ಮುನ್ನ ಹೇಗಾದ್ರೂ ಮಾಡಿ ಬೆತ್ಗೆ ತಿಳಿಸ್ಲೇಬೇಕು. ಹೇಗಿದ್ರೂ ಆಫೀಸ್ನ ಕೀ ರಿಮ್ಜಿಮ್ ಹತ್ರ ಇರುತ್ತೆ, ಪುರುಷೋತ್ತಮ್ನ ಚೇಂಬರ್ ಕೀ ತನ್ನ ಬಳಿನೇ ಇದೆ. ರಿಮ್ಜಿಮ್ ಬಳಿ ಕೀ ತೆಗೆದುಕೊಂಡು ಹೋಗ್ಬೇಕು. ಪುರುಷೋತ್ತಮ್ ತನ್ಗೆ ಹೇಳಿದೆನೆಂದ್ರೆ ಅವಳು ಇಲ್ಲ ಅನ್ನೋದಿಲ್ಲ.
ಎದುರಿಗೆ ಬಂದ ಆಟೋ ರಿಕ್ಷಾ ಹತ್ತಿ ರಿಮ್ಜಿಮ್ ಮನೆಗೆ ಧಾವಿಸಿದ್ಲು. ನಿಂಗೆ ತಲೆ ನೆಟ್ಟಗಿದ್ಯೆ? ಇಷ್ಟೊತ್ತಿನಲ್ಲಿ ಆಫೀಸ್ಗೆ ಒಬ್ಳೇ ಹೋಗ್ತೀಯಾ? ಚೇಂಬರ್ನಲ್ಲಿ ಕುಳಿತು ಬೆತ್ಗೆ ತಿಳಿಸಲು ಫೋನ್ ಮಾಡ್ತೀಯಾ? ಇದನ್ನೇ ಹುಚ್ಚು ಅನ್ನೋದು. ನೀನ್ ಹೇಗಿದ್ರೂ ಇನ್ವಾಲ್ವ್ ಆಗಿಲ್ಲ, ನಿನ್ ಮಾತು ನೀನ್ ನಡ್ಸ್ಕೊಟ್ಟಿದ್ಯಾ. ಇನ್ನು ಪುರುಷೋತ್ತಮ್ ಇಷ್ಟ ಬಂದಾಗ ಮಾಡ್ಕೊಳ್ಳಿ, ಸುಮ್ನಿರು ರಿಮ್ಜಿಮ್ ಶಚಿಯ ಮಾತು ಕೇಳಿ ಹೇಳಿದ್ಲು. ರಿಮ್ಜಿಮ್, ನಿನ್ಗೆ ಗೊತ್ತಿಲ್ಲ, ಪುರುಷೋತ್ತಮ್ ತುಂಬಾ ಇಳ್ದೋಗಿದ್ದಾರೆ. ಅವರು ಆಗಿರೋದ್ನ ನನ್ನ ಕೈಲಿ ನೋಡೋಕ್ಕಾಗೋಲ್ಲ. ಹೇಗಾದ್ರೂ ಮಾಡಿ ಬೆತ್ಗೆ ವಿಷಯ ತಿಳಿಸ್ಬಿಟ್ರೆ ನನ್ಗೆ ಸಮಾಧಾನ. ಬೇಕಾದ್ರೆ ನಾಳೆನೆ ನನ್ನ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಡ್ತೀನಿ. ನಿನ್ ಕರ್ಮ, ನಾನೇನ್ ಮಾಡ್ಲಿ? ರಿಮ್ಜಿಮ್ ಅವಳ ಕೈಗೆ ಬೀಗದ ಕೈ ಇಟ್ಲು. ನರೋತ್ತಮ್ ನನ್ ಬೈದ್ರೆ ನಿನ್ನೆ ತೋರಿಸ್ತೀನಿ, ನೀನೇ ಅವನ್ಗೆ ಉತ್ತರ ಕೊಡ್ಬೇಕು. ಶಚಿ ಬೀಗದ ಕೈ ಹಿಡಿದು ಆಫೀಸ್ಗೆ ಬಂದ್ಳು. ಬಾಗಿಲಲ್ಲಿದ್ದ ಗೂರ್ಖ ಶಂಕರ್ ಸಿಂಗ್ ಅವಳೊಬ್ಬಳೇ ಬಂದದ್ದು ಕಂಡು ಅಚ್ಚರಿಗೊಂಡ. ಸಾಹೇಬ್ರಿಗೆ ಯಾವುದೋ ಅರ್ಜೆಂಟ್ ಕಾಗ್ದ ತಯಾರಾಗ್ಬೇಕಾಗಿದೆ ಸಿಂಗ್, ಈಗ್ಲೇ ಮಾಡ್ಕೊಂಡ್ ಬಾ ಅಂದಿದ್ದಾರೆ ಅಂತ ಹೇಳಿದ್ದಾರೆ. ಶಚಿ ಸುಳ್ಳು ಹೇಳಿ ಪುರುಷೋತ್ತಮ್ನ ಚೇಂಬರ್ನತ್ತ ಹೆಜ್ಜೆ ಹಾಕಿದಳು. ಅವಳ ವಾಚು ರಾತ್ರಿ 10:30 ತೋರಿಸ್ತಿತ್ತು. ದೀಪ ಹೊತ್ತಿಸಿ ಅವನ ಚೇಂಬರ್ನಲ್ಲಿ ಮೇಲಿದ್ದ ಫೋನ್ ಕೈಗೆತ್ತಿಕೊಂಡ್ಳು. ಎಷ್ಟೊತ್ತಾದ್ರೂ ಪರವಾಗಿಲ್ಲ, ತಾನು ಲೈನ್ ಕ್ಲಿಯರ್ ಆಗೋವರೆಗೂ ಕಾಯಲೇಬೇಕು. ಪುರುಷೋತ್ತಮ್ನ ಪರ್ಸನಲ್ ಡೈರಿ ತೆಗೆದು ಬೆತ್ಲ ನಂಬರನ್ನ ಕೈ ಮೇಲೆ ಬರೆದುಕೊಂಡ್ಳು. ದೇವರೇ, ಬೆತ್ ಸಿಗ್ಲಿ. ಡಯಲ್ ಮಾಡಿದಳು. ಒಂದು ಸಲ, ಎರಡು ಸಲ, ಮೂರು ಸಲ ಮಾಡುತ್ತಲೇ ಬಂದ್ಲು. ಲೈನ್ ಸಿಗದೆ ಹೋದಾಗ ಕಣ್ಣುಗಳು ತುಂಬಿ ಬಂತು, ಬೆರಳುಗಳು ನೋಯಿತ್ತು. ಕೊಂಚ ಹೊತ್ತು ಕಾದು ಮತ್ತೆ ಡಯಲ್ ತಿರುಗಿಸಿದ್ಲು. ತಾನು ಶ್ಯಾಮಲನ ಮದುವೆಯ ಹಣಕ್ಕಾಗಿ ಇಂತಹ ಆಟ ಆಡಬಾರ್ದಿತ್ತು. ಒಂದ್ ವೇಳೆ ಬಲವಂತ ಮಾಡಿ ಪುರುಷೋತ್ತಮ್ ತನ್ನನ್ನೇ ಮದುವೆಯಾಗೆಂದು ಅವನ ತಂದೆ ತಾಯಿ ಬಲವಂತ ಮಾಡಿದ್ರೆ, ಅವನೊಂದಿಗೆ ನಟಿಸಿ ತಾನು ಹೆಸರು ಕೆಡಿಸಿಕೊಂಡ್ರೆ ಶ್ರೀರಾಮ್ ಹೇಳಿದಂತೆ ತನ್ನ ಗತಿ ಇರ್ಲಿ. ತಾನು ಮಾಡಿದುದು ತಾಯಿಗೆ ಗೊತ್ತಾದ್ರೆ ಅಮ್ಮನ್ಗೆ ಹುಚ್ಚೆ ಹಿಡ್ದೀತು. ಶ್ಯಾಮಲನ ಅತ್ತೆ ಮನೆಯವ್ರಿಗೆ ತಿಳಿದ್ರೆ ಅವಳನ್ನ ಏನೆನ್ನುವರು? ತಲೆ ಸಿಡಿದು ಹೋಗುತ್ತಿದ್ರೂ ಅವಳು ಡಯಲ್ ಮಾಡುವುದು ಬಿಡ್ಲಿಲ್ಲ. ರಾತ್ರಿಯ ಬೀಗರ ಔತಣಕ್ಕಾಗಿ ಎಲೆ ಹಾಕುತ್ತಿದ್ದಾಗ್ಲೇ ಶಾರದಮ್ಮನಿಗೆ ಶಚಿಯ ನೆನಪಾದದ್ದು. ಭೋಜನ ಆಗಬೇಕಾಗಿತ್ತು. ಕೊಠಡಿಯಲ್ಲಿ ಜೋಡಿ ಮಂಚ ಅಲಂಕರಿಸಲು ಏಳಿಯಾಗಿತ್ತು. ಅಲ್ಲಿ ಎಲ್ಲ ಬೆಳ್ಳಿ ಸಾಮಾನು, ಗಂಡಿಗೆ ಕೊಡಬೇಕಾಗಿದ್ದ ಸಾಮಾನೆಲ್ಲ ಸರಿಯಾಗಿದೆಯಾ ನೋಡು ಎಂದು ಶಚಿಗೆ ಹೇಳ್ಬೇಕು. ಶ್ರೀರಾಮ್ ನೋಡಪ್ಪ, ಶಚಿ ಇದ್ರೆ ಕರಿ ಹೋಗು, ಒಳ್ಳೆ ಸಮಯದಲ್ಲಿ ಮಾಯವಾಗ್ಬಿಡ್ತಾಳೆ. ಶ್ರೀರಾಮ್ ಅವರತ್ತ ಅಚ್ಚರಿಯಿಂದ ನೋಡಿದ. ನಿಮ್ ಜೊತೆನೆ ಗಂಡು ಹೆಣ್ಣಿನ ಜೊತೆ ಬಿಡ್ದಿ ಮನೆಗ್ ಬಂದ್ಲಲ್ಲ, ಇಲ್ಲೆಲ್ಲೂ ಇಲ್ಲ. ಸರಿಯಾಗಿ ನೋಡಪ್ಪ, ಯಾರಾದ್ರೂ ಸಿಕ್ಕರೆ ಮಾತಿಗೆ ನಿಂತ್ಬಿಡ್ತಾಳೆ, ಶಾರದಮ್ಮ ಒತ್ತಾಯಿಸಿದ್ರು. ಅಲ್ಲಿಗೆ ಬಂದ ಶಿವಪ್ರಕಾಶ್ ಕೇಳಿದ್ರು, ಏನಮ್ಮ ಅದು? ಶಚಿ ನೋಡಿ ಎಲ್ಲೋ ಹೋದ್ಲು, ಅಲ್ಲಿ ರೂಮು ಸಜ್ಜಿಗಾಗಿ ಅಲಂಕಾರ ಮಾಡಿಯಾಗಿದೆ, ಬೆಳ್ಳಿ ಸಾಮಾನು ಮಿಕ್ಕೆಲ್ಲ ಸರಿಯಾಗಿದೆಯಾ ನೋಡು ಅಂತ ಹೇಳೋಣ ಅಂದ್ರೆ ಪತ್ತೆ ಇಲ್ಲ. ಇರ್ಲಿ ಬಿಡಿ ಶಾರದಮ್ಮ, ಎಲ್ಲೋ ಇಲ್ಲೇ ಇರ್ತಾಳೆ, ನಿಧಾನವಾಗಿ ಹುಡ್ಕೋಣ ತಾಳಿ, ಯಾವುದಕ್ಕೂ ತಾಳ್ಮೆ ಕಳ್ಕೋಬಾರ್ದು, ಶಿವಪ್ರಕಾಶ್ ಹೇಳಿದ್ರು.
ಶ್ರೀರಾಮ್ ಆಗಲೇ ಛತ್ರದ ಮೂಲೆ ಮೂಲೆ ಹುಡುಕತೊಡಗಿದ್ದ. ಶಿವಪ್ರಕಾಶ್ ತಾವು ಅವಳನ್ನ ಹುಡುಕತೊಡಗಿದ್ರು. ಶಚಿಯ ಸುಳಿವೇ ಇರಲಿಲ್ಲ. ಎಲ್ಲಿ ಹೋದ್ಲು? ಅದು ಇಷ್ಟು ಹೊತ್ನಲ್ಲಿ? ಮನೇಲಿ ಇರ್ಬೋದು, ನೋಡ್ಕೊಂಡ್ ಬರ್ತೀನಿ. ಶ್ರೀರಾಮ್ ಯಾರದೋ ಸ್ಕೂಟರ್ ಕೇಳಿ ಅದನ್ನೇರಿ ಹೊರಟ. ಮನೆಯಲ್ಲೂ ಅವಳಿರ್ಲಿಲ್ಲ. ಅವನ ತಲೆ ಬಿಸಿಯಾಗತೊಡಗಿತು. ಆಗ್ಲೇ ತನ್ಮುಂದೆ ತಾನು ಮಾಡಿದ ಮಹತ್ಕಾರ್ಯ ಹೇಳಿಕೊಂಡಿದ್ದಳು. ತಾನು ಮಾಡಿದ ತಪ್ಪಿನರಿವಾಗಿ ಏನಾದ್ರೂ ಮುಂದೆ ಯೋಚಿಸಲಾಗ್ಲಿಲ್ಲ. ನೇರವಾಗಿ ಶಿವಪ್ರಕಾಶ್ ಬಳಿಗೆ ಬಂದ. ಶಿವಪ್ರಕಾಶ್, ಇಲ್ಲಿ ಬನ್ನಿ, ನಿಮ್ಗೊಂದು ವಿಷಯ ಹೇಳ್ಬೇಕು. ಶ್ರೀರಾಮ್ ಅವರಿಗೆ ಶಚಿ ಮಾಡಿದಿದ್ದು ಕೂಲಂಕುಷವಾಗಿ ಹೇಳಿದ. ಶಿವಪ್ರಕಾಶ್ರವರ ಮುಖ ವಿವರಣವಾಯಿತು. ನಂಗ್ಯಾಕೋ ಅನುಮಾನ ಇದ್ದೇ ಇತ್ತು, ಹೇಗವಳು ಅಷ್ಟು ಸುಲಭವಾಗಿ 25,000 ತಂದ್ಲು ಅಂತ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವಳ ಗತಿ ಏನು? ಈಗ ಎಲ್ಲಿಗೆ ಹೋದ್ಲು? ಚಡಪಡಿಸಿದ್ರು. ನೀವು ಇಲ್ಲೇ ಇದ್ದು ಶಚಿ ಇಲ್ಲಿಲ್ದೇ ಇರೋದು ಯಾರಿಗೂ ತಿಳಿದಂತೆ ನೋಡ್ಕೊಳ್ಳಿ. ನಾನು ಬರ್ತೀನಿ, ಅವಳೆಲ್ಲಿದ್ರೂ ಕರೆದು ತರ್ತೀನಿ. ಶ್ರೀರಾಮ್ ಸ್ಕೂಟರ್ ಹತ್ತಿ ಹೊರಟ. ಮುಂದುವರೆಯುವುದು.